ನೋಡಿ, ರೈತರ ಹಿತ ಮುಖ್ಯ, ಎರಡನೇದು ಚುನಾವಣೆ. ಹಾಗಾಗಿ ನಮ್ಮ ಹೋರಾಟ ಇಲ್ಲಿವರೆಗೂ ಇದ್ದಿದ್ದು ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಈಗ ಕೇಂದ್ರ ಸರ್ಕಾರದವರು ಇಂದು ಗೌರವಾನ್ವಿತ ಸುಪ್ರೀಂ ಕೋರ್ಟ್ನಲ್ಲಿ ಅವರ ಪರವಾಗಿ ವಕೀಲರು ಹೇಳಿದ್ದು ಚುನಾವಣಾ ಆಯೋಗದವರು ಕ್ಲಿಯರ್ ಮಾಡಿದ್ದಾರೆ ಅನ್ನುವಂತದನ್ನ ಅವರೇ ಹೇಳಿದ್ದಾರೆ. ಯಾಕಂದ್ರೆ ಮೊದಲು ಸುಮ್ಮನೆ ಈಗ ಚುನಾವಣೆ ಘೋಷಣೆ ಆಗಿದ್ದು ಮಾರ್ಚ್ ಹದಿನಾರನೇ ತಾರೀಕು, ಅದಕ್ಕೆ ಮೊದಲೇ ನಾಲ್ಕು ತಿಂಗಳು ಕಡತ ಇವ್ರ ಹತ್ರ ಬಿದ್ದಿತ್ತು. ನಾಲ್ಕೈದು ತಿಂಗಳು, ಐದ್ ತಿಂಗಳು ಏನು ಮಾಡದೆ ಮಾರ್ಚ್ ಹದಿನಾರನೇ ತಾರೀಕು ಆದ್ಮೇಲೆ ಚುನಾವಣಾ ಆಯೋಗಕ್ಕೆ ಬೆರಳು ತೋರಿಸ್ತಾ ಇದ್ರು. ಆದ್ರೆ ಚುನಾವಣಾ ಆಯೋಗದವರು ಕೂಡ ಈಗ ಇದಕ್ಕೆ ಅಡ್ಡಿ ಇಲ್ಲ, ಮುಂದುವರಿಬಹುದು ಅಂತ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಇದು ಚುನಾವಣಾ ಆಯೋಗದ ಅಡ್ಡಿ ಇಲ್ಲ ಅನ್ನುವಂತದನ್ನ ಕೇಂದ್ರ ಸರ್ಕಾರವೇ ಇವತ್ತು ಕೋರ್ಟ್ನಲ್ಲಿ ಹೇಳಿದೆ. ಮುಂದುವರೆದು ಚುನಾವಣೆಗಳ ಮೇಲೆ ಏನ್ ಪ್ರಭಾವ ಆಗುತ್ತೆ ನೋಡಿ, ರೈತರ ಹಿತ ಮುಖ್ಯ, ಎರಡನೇದು ಚುನಾವಣೆ. ಹಾಗಾಗಿ ನಮ್ಮ ಹೋರಾಟ ಇಲ್ಲಿವರೆಗೂ ಇದ್ದಿದ್ದು ರೈತರಿಗೆ ನ್ಯಾಯ ಕೊಡಿಸ್ಬೇಕು, ರೈತರಿಗೆ ಕಷ್ಟ ಕಾಲದಲ್ಲಿ ಪರಿಹಾರ ಸಿಗಬೇಕು. ಇದರಲ್ಲಿ ರಾಜಕೀಯಕ್ಕಿಂತ ಮುಖ್ಯವಾಗಿ ಸಮಸ್ಯೆ ಇದ್ದಾಗ, ರೈತರು ಕಷ್ಟದಲ್ಲಿದ್ದಾಗ ನೆರವು ಸಿಗಬೇಕೆ ಬಿಟ್ರೆ ಯಾವಾಗೋ ನೆರವು ಕೊಡುವಂತಹದ್ದು ಯಾವಾಗೋ ಕೊಟ್ಟರು ಕೂಡ ಅದು ಪ್ರಯೋಜನ ಆಗೋದಿಲ್ಲ. ಅವಶ್ಯಕತೆ, ಅಗತ್ಯತೆ, ಅನಿವಾರ್ಯತೆ ಇದ್ದಾಗ ಪರಿಹಾರ ಸಿಗಬೇಕು ಬಿಟ್ರೆ ಆ ಕಾಲ ಮೀರೋದ್ಮೇಲೆ ಪರಿಹಾರ ಕೊಟ್ರೆ ಏನ್ ಪ್ರಯೋಜನ? ಹಾಗಾಗಿ ಇದಕ್ಕೆ ಚುನಾವಣೆ ಮೇಲೆ ಯಾವ ಪ್ರಭಾವ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ. ಕರ್ನಾಟಕ ಸರ್ಕಾರ ರೈತರ ಪರವಾಗಿ ಹೋರಾಟ ಮಾಡಿದೆ, ನಮ್ಮ ನಿಲುವು ಸ್ಪಷ್ಟವಾಗಿದೆ. ಅದು ಚುನಾವಣೆಯಲ್ಲಿ ಯಾರಿಗ ಅನುಕೂಲ ಆಗುತ್ತೆ ಅನಾನುಕೂಲ ಆಗುತ್ತೆ ಮುಖ್ಯ ಅಲ್ಲ, ರೈತರಿಗೆ ತಕ್ಷಣ ಪರಿಹಾರ ಸಿಗಬೇಕು. ಈ ವಿಷಯದಲ್ಲಿ ನಮಗೆ ಸ್ಪಷ್ಟತೆ ಇದೆ.